ಹೇಳ್ತೀನಿ, ರಾಜ್ಯ ಸರ್ಕಾರ ಭಾಳ ಸೂಕ್ಷ್ಮ ಸೂಕ್ಷ್ಮವಾಗಿದೆ. ನಾ ಹೇಳುವಂಥದ್ದು C M D C M ನಡುವೆ ಇಂಟರ್ನಲ್ ಕಲಹ ಇದೆ. ಇಂಟರ್ ಇನ್ನು ಅದರಲ್ಲಿ ಈಗ D K Shivakumar brother D K Suresh ಸೋತ ಮೇಲಂತೂ ಇನ್ನೂ ಅದು ಕಲಹ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಏನು ಆಗೋದಿಲ್ಲ. ಅಲ್ಲಿ ಯಾರ್ಯಾರ್ದು ಕೈವಾಡ ಆಗಿದೆ ಆ ಸೋಲಿಸ್ಲಿಕ್ಕೆ ಅವೆಲ್ಲ ಚಾಲೂ ಹಾಕೋ ಡಿಸ್ಕಷನ್ ಕಾಂಗ್ರೆಸ್ ಪಾರ್ಟಿಯಲ್ಲೂ ಚಾಲೂ ಆಗ್ತಾವೆ. ಇದಾದ ಮೇಲೆ ಕಾಂಗ್ರೆಸ್ ಶಾಸಕರಲ್ಲಿ ಭಾಳಷ್ಟು ಅಸಮಾಧಾನ ಇದೆ. ಇವತ್ತು ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಪೈಸಾದಷ್ಟು ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ.
ವಾಲ್ಮೀಕಿ ನಿಗಮ ಹಗರಣ.
ಅದೇ ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ. ಎಲ್ಲೇ ಒಂದ್ ಕಡೆ ನಿಗಮದಲ್ಲಿ ಹಣ ಇದ್ರೆ ಅದನ್ನು ದುರುಪಯೋಗ ಆಗಿದ್ದಾಗಿದೆ, ಹಗರಣ ಆಗಿದೆ. ತೊಂಬತ್ತು ತೊಂಬತ್ತೇಳು ಕೋಟಿ ಅಷ್ಟು ಹಗರಣ ಆಗಿದೆ ಅಂತಂದ್ರೆ ಇನ್ನು ಎದಕ್ಕೆ ಖರ್ಚು ಮಾಡ್ತಾರೆ ಅಂತ ಇವರು? ಅದಕ್ಕೆ ಮತ್ತೆ ಅದಕ್ಕೆ ಇಮಿಡಿಯೇಟ್ಲಿ ಆ ಮಿನಿಸ್ಟರ್ ರಾಜೀನಾಮೆ ತಗೊಂಡ್ರೆ ತೊ ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ತಯಾರಿಲ್ಲ ಸಿದ್ದರಾಮಯ್ಯನವರು. ಅಂದ್ರೆ ಯಾವ ರೀತಿ ಈಗ ನಾವು ನಾಗೇಂದ್ರ ರಾಜೀನಾಮೆ ತಗೊಂಡ್ರೆ ಮತ್ತೆ ಸರ್ಕಾರಕ್ಕೆ ಎಲ್ಲಿ ಕುತ್ತು ಬರ್ತದ ಅನ್ನುವಂಥ ಹೆದರಿಕೆ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ಒಳಗೆ ಬಹಳ ಆಂತರಿಕವಾದಂಥ ಗೊಂದಲ ಇದಾವೆ. ಅದಕ್ಕೆ ಅದು ಯಾವುದೇ ಸಂದರ್ಭದಲ್ಲಿ ಸ್ಫೋಟ ಆಗ್ಬೋದು. ಸ್ಫೋಟ ಆಗಿ ಏನಾಗ್ತದೆ ಹೇಳಲಿಕ್ಕೆ ಬರೋದಂಥ ಪರಿಸ್ಥಿತಿ ಕಾಂಗ್ರೆಸ್ ಏನ್ ಬೇಕಾದಾಗ್ಬೋದು.
ಪತನ ಆದ್ರೂ ಆಗುತ್ತೆ.
ಅಲ್ಲ, ಡೆಡ್ಲೈನ್ ಎಲ್ಲಿ ಎಲ್ಲಿವರೆಗೆ ಕೊಡ್ತೀರಿ ಸರ್?
ಸರ್ ಈಗ ಸರ್ ಸರ್ ಈಗ ಬೀಗರು.